ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ ಸುಸ್ವಾಗತ. ಇದ್ರ ಬಗ್ಗೆ ವಿಡಿಯೋ ಇರುತ್ತಪ್ಪ ಅಂತಂದ್ರೆ, ನಾನು ನಿನ್ನೆ ಎಲ್ಲ ಬ್ಲೌಸ್ ಕಟಿಂಗ್ ಹೇಳ್ಕೊಟ್ಟಿದ್ನಲ್ರಪ್ಪ ನಿನ್ನೆ ವಿಡಿಯೋದಲ್ಲಿ. ಇವತ್ತು ಬಂದು ಡಾಟ್ ಮೆಜರ್ಮೆಂಟು ಸೈಜ್ ವೈಸ್ ಎಲ್ಲ ಹೇಳ್ಕೊಡ್ತೀನಿ ಅಂತ ಹೇಳಿದೆ. ಈಗ ನೀಟಾಗಿ ಗಮನ ಇಟ್ಟು ನೋಡ್ಕೊಳ್ಳಿ. ತರ್ಟಿ ಸೈಜಿಂದ ಫಾರ್ಟಿ ಸೈಜ್ವರೆಗೂ ಎಷ್ಟು ಡಾಟ್ ಹಿಡಿಬೇಕು, ಎಲ್ಲಿ ಚೇಂಜ್ ಮಾಡಬೇಕು, ಎಲ್ಲವೂ ಸೇಮಾ ಇಲ್ಲ ಎಲ್ಲಿ ಚೇಂಜ್ ಮಾಡಬೇಕು ಅನ್ನೋದನ್ನ ಡೀಟೇಲಾಗಿ ಹೇಳ್ತೀನಿ. ಇವತ್ತು ನೋಡ್ಕೊಳ್ಳಿ, ಆಯಿತಾ? ಆಮೇಲೆ ನಾನು ಒಂದೇ ದಿನ ಈ ಮೂರದ್ರೂ ವಿಡಿಯೋ ಮಾಡಿರೋದ್ರಿಂದ ನಿಮ್ದು ಏನೇ ಕಮೆಂಟ್ಸ್ ಇದ್ರೂ, ಇದು ಸ್ಲೀವ್ಸ್ ಕಟಿಂಗು ಮತ್ತು ಬಾಡಿ ಕಟಿಂಗು, ಡಾಟ್ ಡಾಟ್ದೆಲ್ಲ ಹೇಳ್ಕೊಡೋದು, ಅದ್ರ ಜೊತೆಗೆ ಸ್ಲೀವ್ ಕಟಿಂಗು, ಅಷ್ಟು ವಿಡಿಯೋದನ್ನು ಕಮೆಂಟ್ಸ್ ಎಲ್ಲ ನೋಡಿಕೊಂಡು ನಾನು ಲಾಸ್ಟಲ್ಲಿ ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ ಅಂತೇಳಿ ನಿಮ್ಮೆಲ್ಲ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ತೀನಿ, ಓಕೆನಾ? ಯಾಕೆಂದರೆ ಎಲ್ಲ ಡೌಟ್ಗಳಿರುತ್ತೆ, ಅದನ್ನು ನಾನು ಹೇಳಲೇಬೇಕಾಗತ್ತೆ. ಸುಮ್ಮನೆ ನೀವು ಡೌಟ್ ಕೇಳ್ರಪ್ಪ, ಏನಾರು ಇದ್ರೆ ಕಮೆಂಟ್ಸ್ ಮಾಡ್ರಮ್ಮ ಅಂತ ಹೇಳೋದು ದೊಡ್ಡದಲ್ಲ, ಕಮೆಂಟ್ಸ್ನ ಓದಿ ಉತ್ತರ ಕೊಡಬೇಕಲ್ವಾ, ಅಲ್ಲಿ ಕೊಡೋಕೆ ಸರಿ ಹೋಗಲ್ಲ. ಹಾಗಾಗಿ ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ ಅಂದ್ಬಿಟ್ಟು ಈ ಮೂರು ಮುಗಿದ ಮೇಲೆ ನಿಮಗೆ ಕ್ವಶನ್ಗೆ ಆನ್ಸರ್ ಮಾಡ್ತೀನಿ, ಓಕೆನಾ? ಏನಾರು ಡೌಟ್ ಇದ್ದರೆ ಕ್ವಶನ್ ಮಾಡಿ. ಈ ಮೂರನ್ನು ನಾನು ಕಲೆಕ್ಟ್ ಮಾಡಿ ಇಟ್ಕೊತೀನಿ. ಯಾಕೆಂದರೆ ಇದನ್ನು ಒಂದೇ ದಿನ ವೀಡಿಯೋ ಮಾಡಿರೋದ್ರಿಂದ ಹಿಂದಿನ ಬ್ಲೌಸಲ್ಲಿ ಏನು ಕೇಳಿದ್ದೀರಾ ಅಂತ ನಾನು ಇಲ್ಲಿ ಹೇಳಲಿಕ್ಕಾಗಲ್ಲ, ವೀಡಿಯೋನೇ ಬಿಟ್ಟಿರಲ್ವಲ್ಲ, ಹೆಂಗೆ ಹೇಳೋದು ಅಲ್ವಾ? ಹಾಗಾಗಿ ಮೂರು ವೀಡಿಯೋನು ಕಂಪ್ಲೀಟ್ ಆದಮೇಲೆ ಇದು ಮುಗಿದ ತಕ್ಷಣನೇ ಅದನ್ನು ನಿಮಗೆ ಕ್ವಶನಲ್ಲಿ ಆನ್ಸರ್ ಹೇಳ್ತೀನಿ. ಏನೇ ಡೌಟ್ಗಳಿದ್ರೂ ಅಲ್ಲಿ ಕ್ಲಿಯರ್ ಮಾಡ್ತೀನಿ. ಎಲ್ಲ ಸೈಜಿಂದ ಇವಾಗ ಹೇಳ್ಕೊಡ್ತೀನಿ, ನೋಡಿಕೊಂಡು ಕಲ್ತ್ಕೊಳ್ಳಿ, ಓಕೆನಾ? ಬನ್ನಿ ಹೇಳ್ಕೊಡಿ. ನೋಡ್ರಪ್ಪ, ಇವಾಗ ಡಾಟ್ ಮೆಜರ್ಮೆಂಟು ಎಲ್ಲಿ ಇಡಬೇಕು, ಎಷ್ಟೆಷ್ಟು ಇಡಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ, ಗಮನ ಇಟ್ಟು ನೋಡ್ಕೊಳ್ಳಿ, ಓಕೆನಾ? ಇವಾಗ ಇಲ್ಲಿ ಸೆಂಟರ್ ಇರುತ್ತಲ್ರೋ, ಎಲ್ಲಿ ಚೇಂಜಸ್ ಮಾಡಬೇಕು ಸೈಜ್ ವೈಸು ಅನ್ನೋದನ್ನ ಆಮೇಲೆ ಹೇಳ್ತೀನಿ. ಫಸ್ಟು ಫಾರ್ಟಿ ಸೈಜ್ವರ್ಗೆ ಹಾಕ್ಬೋಣ, ಪಾಪ ಅವರೇ ಕಾಯ್ತಾ ಇರ್ತಾರೆ. ಫಾರ್ಟಿ ಸೈಜ್ಗೆ ಹಾಕ್ಬಿಟ್ಟು ಆಮೇಲೆ ಸೈಜ್ ವೈಸ್ ಹೇಳ್ತೀನಿ, ಓಕೆ? ಇಲ್ಲಿ ನೋಡಿ, ಇಲ್ಲಿ ಇಲ್ಲಿಂದ ಮೊದಲನೇ ಉಕ್ಸಿನಿಂದ ರೆಡಿ ಪಾರ್ಟಿ ಪೀಸಿನವರೆಗೂ ನಾಲ್ಕೂವರೆ ಬಂದಿದೆ. ಅದರಲ್ಲಿ ನಿಮ್ಮ ನಿಮ್ಮ ಅಳತೆ ಎಷ್ಟಾದರೂ ಬರಲಿ, ಮೂರುವರೆ ಬರಲಿ, ನಾಲ್ಕು ಬರಲಿ, ನಾಲ್ಕೂವರೆ, ಐದು, ಎಷ್ಟೇ ಬಂದ್ರೂ ನೀವು ಇದನ್ನು ಅರ್ಧ ತಗೋಬೇಕು. ಮಧ್ಯ ಅರ್ಧ ತಗೊಂಡ್ರೆ ಎಷ್ಟಾಗುತ್ತೆ? ಎರಡು ಕಾಲು ಬರುತ್ತೆ. ಇಲ್ಲ ಈ ಥರ ಮಡಿಸ್ಕೊಂಡು ಕೂಡ ನೀವು ತಗೋಬೋದು, ಓಕೆನಾ? ಮಧ್ಯದಲ್ಲಿ ಎರಡು ಕಾಲು ಬರುತ್ತೆ, ಅಳತೆ ಬೇಕಾದ್ರೂ ತಗೋಬೋದು. ಇಲ್ಲಿಂದ ಇಲ್ಲಿ ಎರಡು ಇಂಚು ಹೀಗೆ ಸ್ಟ್ರೈಟು ಒಂದು ಮಾರ್ಕ್ ಹಾಕ್ಕೊಳ್ಳಿ, ಓಕೆನಾ? ಇದಾದಮೇಲೆ ನೆಕ್ಸ್ಟು ಇಲ್ಲಿಂದ ಮೂರುವರೆ ಬರುತ್ತೆ, ಓಕೆ? ಮೂರುವರೆ ಇಲ್ಲಿಂದ ಕ್ಲೋಸ್ ಇರೋ ಕಡೆಯಿಂದ ಮೂರುವರೆ. ಆಮೇಲೆ ಈ ಫಾರ್ಟಿ ಸೈಜ್ ಅವ್ರಿಗೆ ಹೇಳ್ತಾ ಇರೋದು ಇಲ್ಲಿಂದ ಒಂದೂವರೆ ಪ್ಲಸ್ ಇಲ್ಲಿಂದ ಒಂದೂವರೆ ಫಾರ್ಟಿ ಸೈಜ್ ಅವ್ರಿಗೆ. ಆಮೇಲೆ ಮೇಲೆ ಬಂದು ಎರಡೂವರೆ, ಹೀಗೆ ಕ್ರಾಸ್ ಆಗುತ್ತೆ. ಇದು ನಲ್ವತ್ತು ಇಂಚವ್ರಿಗೆ. ಆಮೇಲೆ ಚೇಂಜಸ್ ಆಗೋದು ಎಕ್ಸ್ಪ್ಲೇನ್ ಆಮೇಲೆ ಮಾಡ್ತೀನಿ, ನೋಡ್ಕೊಳ್ಳಿ ಆಯಿತಾ. ಇದು ಇಲ್ಲಿಂದ ಮೂರುವರೆ ತಗೋಬೇಕು, ಬರೆದ್ಬಿಡ್ತೀನಿ. ಇಲ್ಲಿಂದ ಮಿಡಲ್ ಮಾಡ್ಕೋಬೇಕು ಎರಡು ಇಂಚು. ಇಲ್ಲಿ ಕ್ಲೋ ಇಲ್ಲಿ ಕ್ಲೋಸ್ ಇರೋ ಕಡೆಯಿಂದ ಇಲ್ಲಿ ಮೂರುವರೆ ತಗೋಬೇಕು. ಆಮೇಲೆ ಇಲ್ಲಿಂದ ಒಂದೂವರೆ, ಒಂದು ಚುಕ್ಕಿ ಪ್ಲಸ್ ಒಂದೂವರೆ, ಟೋಟಲ್ಲು ಮೂರು ಇಂಚು ತಗೊಂಡು ಇಲ್ಲಿಂದ ಮೇಲೆ ಎರಡೂವರೆ ಎರಡೂವರೆ ಲೆಂತ್ ತಗೊಂಡು ಇದನ್ನು ವಿ ಶೇಪಲ್ಲಿ, ಕೋನ್ ಶೇಪಲ್ಲಿ ಮಾಡಬೇಕು. ಇದು ಬಂದು ನಮ್ಮ ಶೋಲ್ಡರ್ನ ಮಧ್ಯಭಾಗದಲ್ಲೇ ಬರಬೇಕು. ಕಾಣಿಸ್ತಾ ಇದೆಯಾ? ನಮ್ಮ ಶೋಲ್ಡರ್ನ ಮಧ್ಯಭಾಗದಲ್ಲೇ ಇದು ಬಂದಿರಬೇಕು. ನಮ್ಮ ಚೆಸ್ಟ್, ಮಿಡಲ್ ಚೆಸ್ಟ್ ಇಲ್ಲಿ ಬಂದಿರುತ್ತೆ, ಹತ್ತುವರೆ ಹನ್ನೊಂದು ಇಲ್ಲಿ ಬಂದಿರುತ್ತೆ. ಹಾಗಾಗಿ ಇಲ್ಲೇ ಬಂದಿರಬೇಕು ಇದು. ನೋಡಿ, ಗಮನ ಇಟ್ಟು ನೋಡ್ಕೊಳ್ಳಿ, ಇಲ್ಲೇ ಬಂದಿರಬೇಕು. ಇದು ಅರ್ಥ ಆಯ್ತಲ್ವಾ? ಆಮೇಲೆ ಇಲ್ಲಿ ಈ ಸೈಡು, ಇಲ್ಲಿ ಅಟ್ಯಾಚಿಂಗ್ ಇಲ್ಲಿ ಕಡೆಯಿಂದ ಕೆಳಗಡೆಯಿಂದ ಎರಡು ಇಂಚು, ಓಕೆನಾ? ಇದನ್ನ ನೋಡ್ಕೊಳ್ಳಿ. ಟೇಪ್ನ ಕೆಳಗಡೆಯಿಂದ ಎರಡು ಇಂಚು ಇಟ್ಕೊಂಡಿರ್ತೀರಲ್ಲ, ಅದ್ರ ಮೇಲೆ ಇಟ್ಕೊಂಡು ಟೇಪ್ನ ಸ್ಟ್ರೈಟ್ ಇಟ್ಕೊಳ್ಳಿ. ಓಕೆ, ಸ್ಟ್ರೈಟ್ ಇಟ್ಕೊಂಡು ನಾಲ್ಕೂವರೆಗೊಂದು ಚುಕ್ಕಿ ಇಡಿ. ಇಲ್ಲಲ್ಲ, ಸ್ಟ್ರೈಟಲ್ಲಲ್ಲ, ಮೇಲೆ. ಅದನ್ನು ಸ್ವಲ್ಪ ಕ್ರಾಸಿಗೆ ಬರುತ್ತೆ, ಆ ಕ್ರಾಸ್ನ ಈ ರೀತಿ ತಗೊಳ್ಳಿ. ಕಾಣಿಸ್ತಲ್ವಾ? ಇದನ್ನ ಎರಡರಿಂದ ಇಟ್ಕೊಂಡಿರ್ತೀರಲ್ಲ, ಅದ್ರ ಮೇಲೆ ಹಿಂಗೆ ಲೈನ್ ಇಟ್ಕೋಬೇಕು. ಇಲ್ಲಿ ಚುಕ್ಕಿ ಇಡೋ ಬದಲು ಮೇಲ್ಗಡೆ ಚುಕ್ಕಿ ಇಡಬೇಕು. ಚುಕ್ಕಿ ಇಟ್ಟು ಈ ಥರ ಕ್ರಾಸಿಗೆ ಲೈನ್ನ ಹಾಕೋಬೇಕು. ಇದು ಕ್ಲಿಯರ್ ಆಯ್ತಲ್ಲ? ನೆಕ್ಸ್ಟು ಇಲ್ಲಿಂದ ಲೈನು ನಾವು ಎಲ್ ಶೇಪಲ್ಲಿ ಹಾಕಿರ್ತೀವಲ್ಲ, ಇಲ್ಲಿಂದ ಒಂದು ಇಂಚು ತಗೋಬೇಕು ವಾಪಸ್ ಇದ್ರ ಸೈಡ್ ಒಂದು ಇಂಚ್ ತಗೊಂಡು ಇಲ್ಲಿಂದ ಹೀಗೆ ಲೈನ್ ಹಾಕ್ಕೋಬೇಕು. ಲೈನ್ ಇಲ್ಲ, ಟೇಪ್ ಇಟ್ಕೋಬೇಕು, ಲೈನ್ ಹಾಕ್ಕೊಳ್ಳೋದಲ್ಲ, ಟೇಪ್ ಇಟ್ಕೋಬೇಕು. ಇಲ್ಲಿ ಮೂರು ಇಂಚ್ಗೆ ಲೈನ್ನ ಹಾಕ್ಕೋಬೇಕು ಈ ಥರ. ಇಲ್ಲಿ ಮೂರು ಇಂಚು, ಇಲ್ಲಿಂದ ಇಲ್ಲಿ ಎರಡು ಇಂಚು, ಇಲ್ಲಿ ನಾಲ್ಕೂವರೆ. ಇಷ್ಟೇ ನಿಮ್ಮ ಡಾಟ್ ಮೆಜರ್ಮೆಂಟ್. ಅರ್ಥ ಆಯ್ತಲ್ಲ? ಇದು ಕಾಮನ್ನಾಗಿ, ಇವ್ರದ್ದು ಕಾಮನ್ ಅಲ್ಲ, ಫಾರ್ಟಿ ಸೈಜ್ ಇರೋರಿಗೆ ಚೆಸ್ಟ್ ಮೆಜರ್ಮೆಂಟು ಫಾರ್ಟಿ ಸೈಜ್ ಇರೋರಿಗೆ ಇದು ಚ ನಿಮ್ಮ ನಿಮ್ಮ ಡಾಟ್ ಮೆಜರ್ಮೆಂಟು. ಗಮನ ಇಟ್ಟು ನೋಡ್ಕೊಳ್ಳಿ. ನಿಮಗೆ ಯಾರದೇ ಕಸ್ಟಮರ್ ಬಂದಿದ್ರು ಇದೇ ಸೈಜಲ್ಲಿ ಹೊಲಿರಿ, ಅದ್ರ ಜೊತೆಗೆ ನಿಮ್ಮದೇ ನಾಲ ಇದ್ದರೆ ಈ ಸೈಜಲ್ಲಿ ತಗೊಳ್ಳಿ. ಈಗ ನೆಕ್ಸ್ಟ್ ಮೇಡಮ್ ಫಾರ್ಟಿದೇನೋ ಹೇಳ್ಬಿಟ್ರಿ, ಇವಾಗ ತರ್ಟಿದು ನಮ್ಗೆ ಹೇಳ್ಕೊಟ್ಬಿಡಿ, ಹಂಗೆ ಸೈಜ್ ವೈಸ್ ಹೇಳ್ತೀನಿ ಅಂತ ಹೇಳಿದ್ರಲ್ಲ, ಹೇಳಿ ಅಂತ. ಒಂದು ಎರಡು ಮೂರು, ಈ ಮೂರೂ ಸೇಮೇ ಇರುತ್ತೆ, ಏನೂ ಚೇಂಜಸ್ ಇರಲ್ಲ. ಈ ಮೂರೂ ಚೇಂಜಸ್ ಇರಲ್ಲ, ಸೇಮೇ ಇರುತ್ತೆ. ಇಲ್ಲಿ ಒಂದನ್ನೇ ಚೇಂಜಸ್ ಆಗೋದು.
ಸಣ್ಣಕ್ಕಿರೋರಿಗೆ ಕಮ್ಮಿ ಆಗುತ್ತೆ, ದಪ್ಪಕ್ಕಿರೋರಿಗೆ ದೊಡ್ಡದಾಗುತ್ತೆ. ಈಗ ಫಾರ್ಟಿ ಸೈಜ್ ಇರೋದ್ರಿಂದ ಈಗ ನಮಗೆ ಕಡಿಮೆ ಬರಬೇಕು. ನಾವು ಎಷ್ಟಕ್ಕೆ ಬರೋಣ? ಫಾರ್ಟಿ ಅಂದರೆ ಇಲ್ಲಿಂದ ಬಂದ್ಬಿಡೋಣ, ಓಕೆನಾ? ಫಾರ್ಟಿ ಇಟ್ಟಾಗಿದೆ ಅಲ್ವಾ? ಇನ್ನು thirty eight thirty eight thirty seven thirty seven thirty eight thirty thirty eight ಇರೋರಿಗೆ ತರ್ಟಿ ನೈನು ಫಾರ್ಟಿ ಇದನ್ನೇ ಇಡಿ, ಪರವಾಗಿಲ್ಲ. ಯಾಕಂದರೆ ಚೆಸ್ಟ್ ದಪ್ಪ ಇರೋದ್ರಿಂದ ಅವ್ರಿಗೆ ಡಾಟ್ ನೀಟಾಗಿ ಹಿಡಿದ್ರೆ ಬರುತ್ತೆ. ತರ್ಟಿ ಸೆವೆನ್ನು ತರ್ಟಿ ಏಯ್ಟು ಮೂವತ್ತೇಳು ಮೂವತ್ತೆಂಟು ಸೈಜ್ ಇರೋರಿಗೆ ಇಲ್ಲಿ ಬಂದು ಒಂದು ಕಾಲು ಎಷ್ಟು ಹೇಳಿ? ಒಂದು ಕಾಲು ಒಂದು ಕಾಲು ಎಷ್ಟಾಯಿತು? ಒಂದು ಕಾಲು ಒಂದು ಕಾಲು ಎರಡೂವರೆ ಬರುತ್ತೆ ಟೋಟಲ್. ಇಲ್ಲಿಂದ ಸೇಮ್ ಮೂರುವರೆ ಇರುತ್ತೆ. ಮೂರುವರೆಯಿಂದ ಒಂದು ಕಾಲು, ಇಲ್ಲಿಂದ ಒಂದು ಕಾಲು, ಇಲ್ಲಿ ಬಂದು ಟೋಟಲ್ಲು ಮೂ ಎರಡೂವರೆ ಬರುತ್ತೆ. ಅರ್ಥ ಆಯ್ತಲ್ವಾ? ಮೇಲೆ ಬಂದು ನಿಮಗೆ ಎರಡೂವರೆ ತಗೊಳ್ಳೋ ಬದಲು ಎರಡು ಕಾಲು ತಗೊಳ್ಳಿ, ಮಾರ್ಕ್ ಹಾಕಿ ಶೇಪ್. ಕ್ಲಿಯರ್ ಆಯ್ತಾ? ಇದು ಅರ್ಥ ಆಯ್ತಾ? ನೆಕ್ಸ್ಟು ತರ್ಟಿ ಸಿಕ್ಸ್ ಇರೋರಿಗೆ, ತರ್ಟಿ ಫೈವು ತರ್ಟಿ ಸಿಕ್ಸ್ ಇರೋರಿಗೆ ಇಲ್ಲಿಂದ ಒಂದು, ಇಲ್ಲಿಂದ ಒಂದು, ಮೇಲಕ್ಕೆ ಎರಡು, ಅದು ಡಾಟ್ ಹಿಡಿದ್ರೆ ಕರೆಕ್ಟಾಗಿರುತ್ತೆ. ಚೆಸ್ಟ್ ಮೆಜರ್ಮೆಂಟು ಸ್ವಲ್ಪ ಅವ್ರಿಗೇನಾದ್ರು ಲೂಸ್ ಬೇಕು ಅಂದರೂ ಕೂಡ ಅವ್ರಿಗೆ thirty six thirty five thirty six ಇರೋರಿಗೆ ಇಲ್ಲಿ ಮೂರುವರೆಯಿಂದ ಒಂದು ಒಂದು ಮೇಲಕ್ಕೆ ಎರಡು ಇಂಚ್ ಇಟ್ಕೊಂಡು ನಾವು ಶೇಪ್ ತಕ್ಕೋಬೇಕಾಗತ್ತೆ. ಈ ರೀತಿ ಶೇಪ್ ತಕ್ಕೋಬೇಕಾಗತ್ತೆ. ಒಂದು ಒಂದು ತಗೊಂಡು ಮೇಲಕ್ಕೆ ಎರಡು ಇಟ್ಕೊಂಡು ಅವ್ರಿಗೆ ಹದಿನಾಲ್ಕು ಬಂದಿರಲ್ಲ, ಹದಿಮೂರು ಅಥವಾ ಹದಿಮೂರುವರೆ ಫ್ರಂಟ್ ಲೆಂತ್ ಬಂದಿರುತ್ತೆ. ಆವಾಗ ಇದು ಸೈಜ್ ಇಟ್ಕೊಂಡಾಗ ಕರೆಕ್ಟಾಗಿಯೇ ಬರುತ್ತೆ. ಇದು ಚಿಕ್ಕದಾಗಿರುತ್ತೆ, ಓಕೆನಾ? ಅಕಸ್ಮಾತ್ ಚೆಸ್ಟ್ ಹತ್ರ ಅವ್ರಿಗೆ ಸ್ವಲ್ಪ ಲೂಸ್ ಬೇಕು ಅಂತ ಅನ್ನೋರಿಗೆ ಇದನ್ನ ಅವ್ರಿಗೆ ತರ್ಟಿ ಸಿಕ್ಸ್ ಅವ್ರಿಗೂ ಕೂಡ ನಾವು ಎರಡು ಕಾಲು ಎರಡು ಕಾಲನ್ನೇ ಇಟ್ಕೋಬೋದು, ಸ್ವಲ್ಪ ಚೆಸ್ಟ್ ದಪ್ಪ ಇರೋರಿಗೆ, ಓಕೆನಾ? ಅರ್ಥ ಆಯ್ತಾ? Next thirty two thirty thirty two ಇರೋರಿಗೆಲ್ಲ ಇಲ್ಲಿಂದ ವ ಇದು ಚ ಇಲ್ಲಿದೆಯಲ್ಲ ಒಂದರಿಂದ ಇಲ್ಲಿ ಬಂದು ಮುಕ್ಕಾಲು ಇಂಚು ಮುಕ್ಕಾಲು ಇಂಚು, ಈ ಇದನ್ನು ಸ್ವಲ್ಪ ಕಮ್ಮಿ ಹಿಡಿದಷ್ಟು ಈ ಭಾಗ ಟೈಟಾಗಿ ಕೂತ್ಕೊಳ್ಳುತ್ತೆ, ಈ ಡಾಟು ಲೂಸ್ ಆಗಲ್ಲ ಚೆಸ್ಟು ಕಮ್ಮಿ ಇರೋರಿಗೆ, ಓಕೆನಾ? ತರ್ಟಿ ತರ್ಟಿ ಟೂ ಇರೋರಿಗೆಲ್ಲ ಕಮ್ಮಿ ಇರುತ್ತಲ್ಲ, ಹಾಗಾಗಿ ಈ ಡಾಟ್ನ ನಾವು ಕಮ್ಮಿ ಇಟ್ಕೊಂಡಾಗ ಇದು ನಮಗೆ ಲೂಸ್ ಬರಲ್ಲ, ಈ ಭಾಗ ಈ ಪೋರ್ಷನ್ನು ಲೂಸ್ ಬರಲ್ಲ. ಈಗ ಎಕ್ಸಾಂಪಲ್ ತೋರಿಸ್ತೀನಿ ರೀ. ಮುಕ್ಕಾಲು ಇಂಚು ಮುಕ್ಕಾಲು ಇಂಚು ಇಟ್ಕೊಂಡು ಈ ಡಾಟ್ ಇಟ್ಕೊಂಡ್ರೆ ಇಷ್ಟೇ ಬರುತ್ತೆ ಕಪ್ಸು. ಇಲ್ಲಿ ಇಷ್ಟೇ ಬಂದಿರೋದ್ರಿಂದ ಅವ್ರಿಗೆ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ನಮ್ಮದು ಇವಾಗ ಫಾರ್ಟಿ ಸೈಜ್ ಅವ್ರಿಗೆ ಹ್ಞೂ ಇಷ್ಟು ಇಟ್ಕೊಂಡ್ವಿ ಅಂತ ಇಟ್ಕೊಳ್ಳೋಣ. ಹಿಂಗೆ ಕ್ರಾಸಿಗೆ ಹಿಡಿತೀನಿ. ಸುಮ್ಮನೆ ಒಂದು ಎಕ್ಸಾಂಪಲ್ ಒಂದು ಪಿನ್ ಹಾಕ್ಕೊಡೋಣ ರೀ. ಡಾಟ್ ಹಿಡಿದಿದ್ದೀವಿ ಅನ್ನೋ ಫೀಲ್ ಬರಲಿ, ನಿಮ್ಗೆ ಯಾವ ರೀತಿ ಬರುತ್ತೆ ಅಂತ ಎಕ್ಸಾಂಪಲ್ ತೋರಿಸ್ಲಿಕ್ಕೆ. ಈ ರೀತಿ ಬಂದಾಗ ನೋಡಿ ಇಷ್ಟು ಲೂಸು, ಇಲ್ಲೆಲ್ಲ ಡಾಟ್ ಬಂದರೆ ಹ್ಞೂ ಜಸ್ಟ್ ಇವೆರಡು ಇಟ್ಕೊಂಡ್ರೇ ನಿಮಗೆ ಆ ಫೀಲ್ ಗೊತ್ತಾಗುತ್ತೆ ಎಷ್ಟು ಬಂದಿದೆ ಲೂಸು ಅಂತ. ಇಲ್ಲೆಲ್ಲ ಇಟ್ಕೊಂಡಾಗ ಇಲ್ಲಿ ಲೂಸ್ ಬರುತ್ತೆ. ಇಷ್ಟು ಲೂಸ್ ಬಂದರೆ ನಮ್ಮ ಕಪ್ಸು ನೀಟಾಗಿಯೇ ಕುತ್ಕೊಳ್ಳುತ್ತೆ. ಅದಕ್ಕೇನೆ ಇದೇ ಇಂಪಾರ್ಟೆಂಟು. ಡಾಟ್ ಹಿಡಿಬೇಕಾದ್ರೆ ಇದು ಮಿಡ್ಲಲ್ಲೇ ಸೆಂಟ್ರಲ್ಲೇ ಬರಬೇಕು, ಈ ಡಾಟ್ ಹೀಗೆ ಹಿಡಿಬೇಕು, ನೀಟಾಗಿ ಕುತ್ಕೊಳ್ಳುತ್ತೆ. ಅರ್ಥ ಆಯ್ತಲ್ವಾ ಡಾಟ್ ಹಿಡಿಯೋದು ಎಷ್ಟು ಇಂಪಾರ್ಟೆಂಟು ಅಂತ? ಅಯ್ಯೋ ಮೇಡಮ್ ಇದೆಲ್ಲ ಹೊಲಿತೀವಿ ಪ್ರೆಸ್ ಆದಂಗೆ ಕುತ್ಕೊಳ್ಳುತ್ತೆ ಅಂದರೆ ನೀವು ಇಲ್ಲಿ ಕಮ್ಮಿ ತೊಗೊತೀರಾ, ಪ್ರೆಸ್ ಆದಂಗೆ ಕುತ್ಕೊಳ್ಳುತ್ತೆ. ಈ ಡಾಟ್ನ ಜಾಸ್ತಿ ತೊಗೊಳ್ಳಿ, ಯಾಕೆ ಪ್ರೆಸ್ ಆದಂಗೆ ಕುತ್ಕೊಳ್ಳುತ್ತೆ? ಆಮೇಲೆ ಫ್ರಂಟ್ ಲೆಂತ್ನ ಕಮ್ಮಿ ತೊಗೋಬಾರ್ದು. ಜ ಫ್ರಂಟ್ ಲೆಂತ್ ನೀಟಾಗಿ ನಮ್ಮ ಎದೆ ಕೆಳಭಾಗನೇ ಅಳತೆ ತೊಗೊಂಡೇ ತೊಗೋಬೇಕು. ಕಮ್ಮಿ ತೊಗೊಂಡೋಗ್ಲು ಅಷ್ಟೇ. ಇದು ಕೆಲವರು ಹೊಲ್ದಿತ್ತಾರಪ್ಪ, ಬಂದು ಪಟ್ಟಿ ಬಂದು ಚೆಸ್ಟ್ ಮೇಲೆ ಕೂತ್ಕೊಂಡಿರುತ್ತೆ, ಅರ್ಧ ಚೆಸ್ಟು ಪಟ್ಟಿ ಬಂದು ಚೆ ಎದೆ ಮೇಲೆ ಕೂತಿರುತ್ತೆ, ಇನ್ನರ್ಧ ಕೆಳಗಡೆ ಕೂತಿರುತ್ತೆ. ಆವಾಗ ಪ್ರೆಸ್ ಆಗದೆ ಇನ್ನೇನಾಗುತ್ತೆ ಅಲ್ವಾ? ನಾ ಯಾವಾಗಲೂ ಫ್ರಂಟ್ ಲೆಂತ್ ತೊಗೊಳ್ಳೋದು ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿಂದ ಕೆಳಗಡೆ ಕರೆಕ್ಟಾಗಿಯೇ ಇಲ್ಲಿ ಕೆಳಗಡೆನೇ ಕೂತಿರಬೇಕು, ಆವಾಗ ಕರೆಕ್ಟಾಗಿ ಬರುತ್ತೆ. ಓಕೆ, ನಾನು ಇನ್ನೊಂದ್ಸಲ ನಾನು ಬಾಡಿ ಅಳತೆ ತೊಗೋಬೇಕಾದ್ರೆ ಫ್ರಂಟ್ ಲೆಂತ್ ತೊಗೊಳ್ಳೋದು ತೋರಿಸ್ತೀನಿ. ಅದ್ರ ಜೊತೆಗೆ ಒಂಚೂರು ಪಟ್ಟಿ ಪೀಸ್ ಒಂಚೂರು ತೋರಿಸ್ಕೊಟ್ಬಿಡ್ತೀನಿ ನಿಮಗೆ. ಹುಕ್ಸ್ ಪಟ್ಟಿ ಕಾಜಾ ಪಟ್ಟಿ ಗೊತ್ತಿದೆಯಲ್ಲ, ಹುಕ್ಸ್ ಪಟ್ಟಿ ಬಂದು ಎರಡು, ಕಾಜಾ ಪಟ್ಟಿ ಬಂದು ಎರಡೂವರೆ. ಕ್ರಾಸ್ ಪಟ್ಟಿ ಮಾಮೂಲಿ ಸ್ಕೇಲ್ ಇಟ್ಕೊಂಡು ಮಾಡೋದು, ನೀವು ಮಾಮೂಲಿ ತುಂಬ ಸಲ ತೋರಿಸಿದ್ದೀನಿ, ಒಂದ್ಸಲ ತೋರಿಸ್ಕೊಡ್ತೀನಿ. ಇದು ಫಾರ್ಟಿ ಸೈಜ್ ಇರೋರಿಗೆ ಪಟ್ಟಿ ಪೀಸ್. ಇಲ್ಲಿಂದ ಮೂರುವರೆ, ಏನು ಚೇಂಜಸ್ ಇಲ್ಲ, ಸೇಮೇ ಬರುತ್ತೆ. ಇಲ್ಲಿ ಸುತ್ತಳತೆ ಬಂದು ಹನ್ನೊಂದು, ಲಾಸ್ಟಲ್ಲಿ ಮೂರು. ಓಕೆನಾ? ಇಲ್ಲಿ ಸ್ಟ್ರೈಟ್ ಲೈನ್ ಹಾಕ್ಕೋಬೇಕು. ಇಲ್ಲಿ ಮೂರು ಇಟ್ಕೊಂಡಿದ್ದೀವಲ್ಲ ಆಲ್ರೆಡಿ, ಇಲ್ಲಿ ಸ್ಟ್ರೈಟ್ ಇರೋದ್ರಿಂದ ಹಿಂಗೆ ತಗೊಳ್ಳೋಣ ಮೂರುವರೆ. ಅದಾದಮೇಲೆ ಇಲ್ಲಿಂದ ಎರಡು ತಗೊಳ್ಳಿ ಅಥವಾ ಎರಡೂವರೆ ತಗೊಳ್ಳಿ, ಕೆಳಗಡೆಯಿಂದ ಮೂರು ತಗೊಳ್ಳಿ. ತಗೊಂಡು ಈ ಕರು ಶೇಪ್ ತಗೊಂಡು ಇದನ್ನು ಸ್ಟ್ರೈಟ್ ಮಾಡ್ಕೊಳ್ಳಿ. ಇಷ್ಟೇ. ಪಟ್ಟಿ ಪೀಸು, ಬೆರಡು ಪಟ್ಟಿ, ನಿಮ್ಮ ನಿಮ್ಮ ಕಡೆಯಲ್ಲಿ ಏನೇನು ಅಂತಾರೋ ಅದನ್ನು ಅಂದ್ಕೊಳ್ಳಿ. ಇದಕ್ಕೆ ಇದು ನಮ್ಮ ಕಡೆ ಪಟ್ಟಿ ಪೀಸ್ ಅಂತಾರೆ. ಕೆಲವರು ಇದನ್ನು ಕ್ರಾಸ್ ಪಟ್ಟಿ ಅಂತಾರೆ. ಕ್ರಾಸ್ ಪಟ್ಟಿ ಅಲ್ಲ ಕಣ್ರೋ, ಇದು ಪಟ್ಟಿ ಪೀಸೆ. ಕ್ರಾಸ್ ಪಟ್ಟಿ ಅಂತಂದರೆ ನೆಕ್ ಪಟ್ಟಿಗೆ ಕ್ರಾಸ್ ಪಟ್ಟಿ ಅಂತಾರೆ. ಇದು ನೋಡಿ, ಈ ರೀತಿ ಶೇಪು ಬರಬೇಕು. ಓಕೆ, ಅರ್ಥ ಆಯ್ತಲ್ಲ? ಈಗ ಫ್ರಂಟ್ ಲೆಂತಲ್ಲಿ ಇನ್ನೊಂದು ಎರಡು ಮೂರು ಡೌಟ್ ನಾನೇ ಕ್ಲಿಯರ್ ಮಾಡ್ಬಿಡ್ತೀನಿ, ಬನ್ನಿ. ಓಕೆ, ಇವಾಗ ಡಾಟ್ ಮಾರ್ಕ್ ಹಾಕೋದೆಲ್ಲ ಹೇಳ್ಕೊಟ್ಟೆ ಅಲ್ವಾ, ಅದೇ ರೀತಿ ಫಾಲೋ ಮಾಡ್ಕೊಳ್ಳಿ. ಆಮೇಲೆ ಕೆಲವೊಂದೊಂದ್ಸಲ ಈ ಕ್ವಶನ್ನು ನಿಮ್ಗಳ್ದು ಯಾರ್ದಾದ್ರು ಆಗಿರುತ್ತೆ, ಕೈ ಮೇಲಕ್ಕೆ ಎತ್ತಿದ್ರೆ ಇದು ಫ್ರಂಟ್ ಲೆಂತ್ ಲೂಸಾಗಿ ಮೇಲಕ್ಕೆ ಬಂದ್ಬಿಡುತ್ತೆ, ಚೆಸ್ಟ್ ಅರ್ಧ ಕಾಣಿಸುತ್ತೆ ಅಂತ ಕೆಲವರು ಕಮೆಂಟ್ಸ್ಗಳನ್ನ ಹಾಕಿದ್ರಿ, ತುಂಬ ಸಲ ಹಾಕಿದ್ರಿ. ಅಲ್ಲಿ ನಾನು ಯಾವಾಗಲಾದ್ರು ಕ್ಲಿಯರ್ ಮಾಡೋಣ ಮಾಡೋಣ ಅಂತಿದ್ದೆ, ವಿಡಿಯೋ ಮಾಡಿರಲಿಲ್ಲ ಅಂತೇಳಿ ನಾನು ಕ್ಲಿಯರ್ ಮಾಡಿರಲಿಲ್ಲ.
ಇವಾಗ ಹೇಳ್ತಾ ಇದ್ದೀನಿ, ನೀವು ಕೈ ಮೇಲಕ್ಕೆ ಎತ್ತಾಗ ಏನಕ್ಕಪ್ಪ ಇದು ಮೇಲಕ್ಕೆ ಹೋಗುತ್ತೆ ಅಂದರೆ, ನೀವು ಫ್ರಂಟ್ ಲೆಂತ್ನ ಕಮ್ಮಿ ತೊಗೊಂಡಿರ್ತೀರ, ಭುಜದಿಂದ ಕೆಳಭಾಗ ಕರೆಕ್ಟಾಗಿ ತೊಗೊಳ್ಳಿಲ್ಲ, ಚೆಸ್ಟ್ ಹತ್ರ ಬಂದಿರುತ್ತೆ. ನೀವು ಅಳತೆ ಬ್ಲೌಸ್ ಪ್ರಾಬ್ಲಮ್ ಇದ್ದರೆ ಹಂಗೆ ಬಂದ್ಬಿಡುತ್ತೆ. ನನ್ನ ತೋರಿಸ್ತೀನಿ ನೋಡಿ, ಭುಜ ಇಲ್ಲಿದೆ ಅಲ್ವೇನ್ರೋ, ಈಗ ಇಟ್ಕೊಂಡ್ರೆ ನಮ್ಮ ಚೆಸ್ಟ್ ಕೆಳಭಾಗ ಫ್ರಂಟ್ ಲೆಂತ್ನ ನೀಟಾಗಿ ತೊಗೋಬೇಕು. ನೋಡಿ, ಈ ರೀತಿ ತೊಗೋಬೇಕು. ಎಷ್ಟಿದೆ ಅದು ಮೂರುವರೆ ನನಗೆ ಬರುತ್ತೆ. ಆಮೇಲೆ ಅರ್ಧ ಇಂಚ್ ಎಕ್ಸ್ಟ್ರಾ ಹದಿನಾಲ್ಕು ನಿಂತ ನಾನು ಫ್ರಂಟ್ ಲೆಂತ ತೊಗೊತೀನಿ. ಇದೇ ರೀತಿ ಕಸ್ಟಮರ್ ಸರಿ ಇಲ್ಲ, ಅಳತೆ ಬ್ಲೌಸ್ ಕಮ್ಮಿ ಕೊಟ್ಟಿದ್ದಾರೆ ಅಂತ ಅನ್ನೋರು ಈ ರೀತಿನೇ ತೊಗೋಬೇಕು ನೀವು. ಅವಾಗ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ, ಆಯಿತಾ? ಅವಾಗ ತೊಗೊಂಡು ನೀವು ಮಾಡಬೇಕು. ಕೆಲವೊಂದೊಂದು ಸಲ ಬ್ಯಾಕ್ ಲೆಂತು ಫ್ರಂಟ್ ಲೆಂತು ಸೇಮೇ ಆಗ್ಬಿಡುತ್ತಲ್ಲ ಮ್ಯಾಮ್ ಅಂತಂದರೆ, ಡಾಟ್ ಹಿಡಿದಾಗ ಅದು ಮೇಲಕ್ಕೆ ಹೋಗುತ್ತೆ, ಎಲ್ಲೂ ಹೋಗಲ್ಲ. ಡಾಟ್ ಹಿಡಿದಾಗ ಅದು ಮೇಲಕ್ಕೆ ಹೋಗುತ್ತೆ, ನಿಮ್ಮ ನಿಮ್ಮ ಪಟ್ಟಿ ಪೀಸು ನೀಟಾಗಿ ಕುತ್ಕೊಳ್ಳುತ್ತೆ, ಏನೇ ಪ್ರಾಬ್ಲಮ್ ಆಗಲ್ಲ. ಇದು ಅಳತೆಗೆ ನೀವು ನೀಟಾಗಿ ನೋಡ್ಕೊಂಡು ಮಾಡ್ಕೊಳ್ಳಿ, ಪರ್ಫೆಕ್ಟಾಗಿ ಬರುತ್ತೆ, ಓಕೆನಾ? ಏನೇ ಡೌಟ್ಗಳಿದ್ರು ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನೀವೇನೇ ಇದು ನೆಕ್ಸ್ಟು ಹೇಳಿದ್ನಲ್ವ, ಎಲ್ಲದನ್ನು ಒಟ್ಟಿಗೆ ಸ್ಲೀವ್ ಕಟಿಂಗು ಸ್ಟಿಚಿಂಗು ಹೇಳ್ಕೊಡ್ತೀನಿ. ಸ್ಟಿಚಿಂಗ್ ಇರಲ್ಲ, ಕಟಿಂಗು, ಯಾಕಂದರೆ ಸ್ಟಿಚಿಂಗ್ ತುಂಬಾ ತೋರಿಸ್ಬಿಟ್ಟಿದ್ದೀನಿ. ಮಧ್ಯೆ ಯಾವಾಗಲಾದ್ರೂ ಯಾವ್ದಾದ್ರು ಬ್ಲೌಸು ಪ್ಲೈನ್ ಬ್ಲೌಸ್ ಬಂದಾಗ ನಾನು ಮಾಡಿ ತೋರಿಸ್ತೀನಿ. ಅದಾದಮೇಲೆ ಬ್ಲೌಸ್ ಸ್ಲೀವ್ ಕಟಿಂಗ್ ತುಂಬಾ ಡೌಟ್ ಇರುತ್ತೆ, ಅದನ್ನು ಹೇಗೆ ಮಾಡಬೇಕು ಅನ್ನೋದು ಪೇಪರ್ ಕಟಿಂಗಲ್ಲಿ ನಿಮಗೆ ನಾಳೆ ತೋರಿಸ್ಕೊಡ್ತೀನಿ, ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.